ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು Naman Awards ನಡೀತು. Naman Awards BCCI ವತಿಯಿಂದ ಇಂಡಿಯನ್ ಕ್ರಿಕೆಟ್ ಟೀಮ್ನಲ್ಲಿ ಸಾಧನೆ ಮಾಡಿರುವ ಪ್ಲೇಯರ್ಸ್ಗಳಿಗೆ ಕೊಡುವಂತಹ ಅವಾರ್ಡ್ ಇದು. ಈ ಅವಾರ್ಡ್ಸ್ ಪ್ರತಿ ವರ್ಷದಂತೆ ಇವತ್ತು ಕೂಡ ನಡೆಯಿತು. ಸೊ ಇವತ್ತು ಯಾರ್ಯಾರಿಗೆ ಯಾವ್ಯಾವ ಪ್ರಶಸ್ತಿಗಳು ಬಂದಿದೆ ನಮನ್ ಅವಾರ್ಡ್ಸ್ನಲ್ಲಿ ಅಂತ ಈ ವಿಡಿಯೋದಲ್ಲಿ ಸಣ್ಣದಾಗಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಸ್ಟಾರ್ಟ್ ಮಾಡೋಣ. ಯಾರ್ಯಾರು ಯಾವ್ಯಾವ ಅವಾರ್ಡ್ಸನ್ನು ಪಡೆದಿದ್ದಾರೆ ಅಂತ ಸಣ್ಣದಾಗಿ ನೋಡೋದಾದರೆ, ಮೊದಲದಾಗಿ ಜಗಮೋಹನ್ ದಾಲ್ಮಿಯಾ ಟ್ರೋಫಿ. ಈ ಅವಾರ್ಡ್ಸನ್ನು ಈಶ್ವರಿ ಅವಸಾರೆ ಅವರು, ಪ್ರಿಯಾ ಮಿಶ್ರಾ ಅವರು, ಹಾಗೆಯೇ ಜಗನ್ನಾಥನ್ ಅವರು, ರಾಯ್ ಚಾಂದಿನಿ ಅವರು ಪಡೆದಿದ್ದಾರೆ. ಇನ್ನು ಎಂ.ಎ. ಚಿದಂಬರಂ ಟ್ರೋಫಿಯನ್ನು ವಿಷ್ಣು ಭಾರದ್ವಾಜ್ ಅವರು ಹಾಗೆಯೇ ಕಾವ್ಯ ಅವರು ಪಡೆದಿದ್ದಾರೆ. ಹಾಗೆಯೇ ಇನ್ನು ಎಂ.ಎ. ಚಿದಂಬರಂ ಟ್ರೋಫಿ 2023-24ರ ಸಾಲಿನಲ್ಲಿ ರೂಪರೇಯೋ ವಿದ್ಯುತ್ ಅವರು, ಹೇಮಚತ್ರಿ ಅವರು, ಹಾಗೆಯೇ ಅನೀಶ್ ಕೆವಿ ಅವರು ಪಡೆದಿದ್ದಾರೆ. ಇನ್ನು ಮಾಧವರಾವ್ ಸಿಂಡಿಯಾ ಅವಾರ್ಡನ್ನು ಯಾರ್ಯಾರು ಪಡೆದಿದ್ದಾರೆ ಅಂತ ನೋಡೋದಾದರೆ, ತನಯ್ ತ್ಯಾಗರಾಜನ್, ಸಾಯಿ ಕಿಶೋರ್ ಅವರು, ಅಗ್ನಿ ಚೋಪ್ರಾ ಅವರು, ಹಾಗೆಯೇ ರಿಕ್ಕಿ ಬೂಯಿ ಅವರು ಪಡೆದಿದ್ದಾರೆ 2023 ಮತ್ತು 24ನೇ ಸಾಲಿನ ಅವಾರ್ಡನ್ನು. ಹಾಗೆಯೇ ಲಾಲಾ ಅಮರ್ನಾಥ್ ಅವಾರ್ಡನ್ನು ಶಶಾಂಕ್ ಸಿಂಗ್ ಅವರು best allrounder in domestic limited overs competitions ಅವಾರ್ಡನ್ನು ಪಡೆದಿದ್ದಾರೆ. ಹಾಗೆಯೇ ತನುಷ್ ಕೋಟಿಯಾನ್ ಅವರು best allrounder in the Ranji Trophy ಅವಾರ್ಡನ್ನು ಪಡೆದಿದ್ದಾರೆ. ಇನ್ನು the best umpire in domestic cricket 2023-24ರ ಸಾಲಿನಲ್ಲಿ ಅಕ್ಷಯ್ ತೋತ್ರೆ ಅವರು ವಿನ್ ಆಗಿದ್ದಾರೆ ಬೆಸ್ಟ್ ಅಂಪೈರ್ ಅವಾರ್ಡನ್ನು. ಇನ್ನು best performance in domestic tournaments team award ಇದು ಮುಂಬೈಗೆ ಸಿಕ್ಕಿದೆ. ಸೊ ವಿಜಯ್ ಮರ್ಚೆಂಟ್ ಟ್ರೋಫಿ, ರಣಜಿ ಟ್ರೋಫಿ ಹಾಗೆಯೇ ಸೀನಿಯರ್ ವುಮೆನ್ಸ್ T20 ಟ್ರೋಫಿಯನ್ನು 23 ಹಾಗೆಯೇ 24ರ ಸಾಲಿನಲ್ಲಿ ಪಡೆದಿದ್ದಾರೆ ಇವರು. ಇನ್ನು ಮೇನ್ ಮೇನ್ ಅವಾರ್ಡ್ಸ್ಗೆ ಬರೋದಾದರೆ, highest wicket taker in one day international womens, ಇದನ್ನು ದೀಪ್ತಿ ಶರ್ಮಾ ಅವರು ಪಡೆದಿದ್ದಾರೆ. ಒನ್ ಡೇ ಇಂಟರ್ನ್ಯಾಷನಲ್ 2023-24ರ ಸಾಲಿನಲ್ಲಿ ನಡೆದ ವುಮೆನ್ಸ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ವಿಕೆಟನ್ನು ಪಡೆದಿದ್ದರು ಇವರು. ಇನ್ನು highest run getter in one day international womens Smriti Mandhana ಅವರು ಪಡೆದಿದ್ದಾರೆ. 2023-24ನೇ ಸಾಲಿನ ವುಮೆನ್ಸ್ ಕ್ರಿಕೆಟ್ನಲ್ಲಿ ಜಾಸ್ತಿ ರನ್ ಹೊಡೆದಿದ್ದಾರೆ ಇವರು. ಹಾಗೆಯೇ ಇನ್ನು ಬೆಸ್ಟ್ ಇಂಟರ್ನ್ಯಾಷನಲ್ ಡೆಬ್ಯೂಟ್ ಅವಾರ್ಡನ್ನು ಆಶಾ ಶೋಭನ್ ಅವರು ಗಳಿಸಿದ್ದಾರೆ. 2023-24ರ ಸಾಲಿನ ಅವಾರ್ಡನ್ನು ಆಶಾ ಶೋಭನ್ ಅವರಿಗೆ ಬೆಸ್ಟ್ ಇಂಟರ್ನ್ಯಾಷನಲ್ ಡೆಬ್ಯೂಟ್ ಅವಾರ್ಡ್ ಸಿಕ್ಕಿದೆ. ಇನ್ನು ಬೆಸ್ಟ್ ಇಂಟರ್ನ್ಯಾಷನಲ್ ಡೆಬ್ಯೂಟ್ ಮೆನ್ಸ್ ಪರವಾಗಿ ಸರ್ಫರಾಜ್ ಖಾನ್ ಅವರು ಪಡೆದಿದ್ದಾರೆ. 2023-24ರ ಸಾಲಿನಲ್ಲಿ ಸರ್ಫರಾಜ್ ಖಾನ್ ಬೆಸ್ಟ್ ಇಂಟರ್ನ್ಯಾಷನಲ್ ಡೆಬ್ಯೂಟ್ ಅವಾರ್ಡನ್ನು ಪಡೆದಿದ್ದಾರೆ. ಇನ್ನು ಸ್ಮೃತಿ ಮಂಧಾನ ಮತ್ತೊಂದು ಅವಾರ್ಡನ್ನು ಪಡೆದಿದ್ದಾರೆ. ಬೆಸ್ಟ್ ಇಂಟರ್ನ್ಯಾಷನಲ್ ಕ್ರಿಕೆಟ್ 2023-24ನೇ ಸಾಲಿನಲ್ಲಿ ಎರಡು ಅವಾರ್ಡನ್ನು ಪಡೆದಿದ್ದಾರೆ ಸ್ಮೃತಿ ಮಂಧಾನ ಅವರು. ಇನ್ನು ಮೆನ್ಸ್ ಪರವಾಗಿ ಬೆಸ್ಟ್ ಇಂಟರ್ನ್ಯಾಷನಲ್ ಕ್ರಿಕೆಟ್ ಅವಾರ್ಡನ್ನು ಜಸ್ಪ್ರೀತ್ ಬುಮ್ರಾ ಅವರು ಪಡೆದಿದ್ದಾರೆ. ಇವರು ಈ ಅವಾರ್ಡ್ನಲ್ಲಿ ಅಷ್ಟೇ ಅಲ್ಲ, ಐಸಿಸಿ ಪರವಾಗೂ ಕೂಡ ವಿನ್ ಆಗಿದ್ದಾರೆ ಜಸ್ಪ್ರೀತ್ ಬುಮ್ರಾ 2023-24ನೇ ಸಾಲಿನಲ್ಲಿ. ಇನ್ನು special award, BCCI special ಅವಾರ್ಡನ್ನು ರವಿಚಂದ್ರನ್ ಅಶ್ವಿನ್ ಅವರಿಗೆ ಕೊಟ್ಟಿದ್ದಾರೆ 2023-24ರ ಸಾಲಿನಲ್ಲಿ. ಸೊ ರವಿಚಂದ್ರನ್ ಅಶ್ವಿನ್ಗೆ ಸ್ಪೆಷಲ್ ಅವಾರ್ಡನ್ನು ಬಿಸಿಸಿಐ ವತಿಯಿಂದ ನೀಡಲಾಗಿದೆ. ಇನ್ನು ಮೇಯ್ನಾಗಿ ಇವತ್ತಿನ ಮೇಯ್ನ್ ಅವಾರ್ಡ್ ಅಂದರೆ Colonel C.K. Naidu life time achievement ಅವಾರ್ಡನ್ನು god of cricket Sachin Tendulkar ಅವರಿಗೆ ಕೊಟ್ಟಿದ್ದಾರೆ. 2023-24ನೇ ಸಾಲಿನಲ್ಲಿ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡನ್ನು ಸಚಿನ್ ತೆಂಡೂಲ್ಕರ್ ಅವರಿಗೆ ನೀಡಿ ಗೌರವಿಸಲಾಯಿತು. ಸೊ ಇದಿಷ್ಟು ಅವಾರ್ಡ್ಗಳು ಇವತ್ತು ನಮನ್ ಕಾರ್ಯಕ್ರಮದಲ್ಲಿ ಕೊಟ್ಟಿದ್ದರು. ಸೊ ಇದು ಸಣ್ಣ ವಿಡಿಯೋ, ಇದಾಗಿತ್ತು ಸಣ್ಣ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಇನ್ ಕನ್ನಡ. Thank.